ದಬಾಯಿಯೇ.
ಹರಿ ಓಂ. ಸರ್ವರಿಗೂ ಶುಭ ಸಮಯ. ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ ಕವನ. ಕವನದ ಶೀರ್ಷಿಕೆ ಶ್ರೀರಾಮಚಂದ್ರನ ಕಥನ. ಕವನದ ಶೀರ್ಷಿಕೆ ಶ್ರೀರಾಮಚಂದ್ರನ ಕಥನ. ಕೋಸಲ ದೇಶದ ಸರಯೂ ನದಿ ತೀರದಲ್ಲಿತ್ತೊಂದು ಸುಂದರ ಅಯೋಧ್ಯ ನಗರ. ಕೋಸಲ ದೇಶದ ಸರಯೂ ನದಿ ತೀರದಲ್ಲಿತ್ತೊಂದು ಸುಂದರ ಅಯೋಧ್ಯ ನಗರ. ಅಯೋಧ್ಯ ನಗರದಲ್ಲಿ ದಶರಥ ಮಹಾರಾಜನ ರಾಜ್ಯಭಾರ. ತ್ರಿವಳಿ ರಾಣಿಯರಿದ್ದರೂ ಪುತ್ರರಿಲ್ಲವೆಂಬ ಚಿಂತೆಗೆ ಪುತ್ರ ಕಾಮೇಷ್ಟಿ ಯಾಗದಿಂದ ಪರಿಹಾರ. ಚೈತ್ರ ಶುಕ್ಲ ನವಮಿ ಪುನರ್ವಸು ನಕ್ಷತ್ರದ ಶ್ರೀರಾಮಚಂದ್ರನ ಜನನ. ಜೊತೆಯಲ್ಲಿ ಭರತ ಲಕ್ಷ್ಮಣ ಶತ್ರುಘ್ನರಿಂದ ಮಾತೆಯರಿಗೆ ಮಡಿಲು ತುಂಬಿದ ಕ್ಷಣ. ವಸಿಷ್ಠರಿಂದ ಮಕ್ಕಳಿಗೆ ವಿದ್ಯೆಯ ಮಾರ್ಗದರ್ಶನ. ಅಯೋಧ್ಯೆಗೆ ವಿಶ್ವಾಮಿತ್ರರ ಆಗಮನ. ವಿಶ್ವಾಮಿತ್ರರ ಜೊತೆಯಲ್ಲಿ ಕಾಡಿಗೆ ರಾಮಲಕ್ಷ್ಮಣರ ಪಯಣ. ಅರಣ್ಯದಲ್ಲಿ ತಾಟಕಿ ಮಾರೀಚ ಸುಬಾಹುವಿನ ಸಂಹರಣ. ವಿಶ್ವಾಮಿತ್ರರ ಯಜ್ಞ ಕಾರ್ಯ ನಿರ್ವಿಘ್ನವಾಗಿ ನೆರವೇರಲು ರಾಮಲಕ್ಷ್ಮಣರಾದರು ಕಾರಣ. ವಿಶ್ವಾಮಿತ್ರರ ಮನಸ್ಸಾಯಿತು ಹೂರಣ. ಮೂವರು ಮಿಥಿಲಾ ಪಟ್ಟಣಕ್ಕೆ ಪಯಣ. ಶ್ರೀರಾಮನಿಗೆ ಸೀತೆಯೊಡನೆ, ಲಕ್ಷ್ಮಣನಿಗೆ ಊರ್ಮಿಳೆಯೊಡನೆ, ಭರತ ಶತ್ರುಘ್ನರಿಗೆ ಮಾಂಡವಿ ಶ್ರುತಕೀರ್ತಿಯೊಡನೆ ಶುಭ ಮುಹೂರ್ತದಲ್ಲಿ ವಿವಾಹ ಬಂಧನ. ನಂತರ ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಲು ಆಲೋಚನ. ಶುಭ ಮುಹೂರ್ತದಲ್ಲಿ ವಿವಾಹ ಬಂಧನ. ನಂತರ ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಲು ಆಲೋಚನ. ಏತನ್ಮಧ್ಯೆ ಕೈಕೇಯಿಗೆ ದುರ್ಬೋಧನೆ ಮಾಡಿದ ಮಂಥರೆ, ಮಾತೆ ಕೈಕೇಯಿಗೆ ಅಪಾರ ಪ್ರೀತಿ ರಾಮನೆಂದರೆ. ಏತನ್ಮಧ್ಯೆ ಕೈಕೇಯಿಗೆ ದುರ್ಬೋಧನೆ ಮಾಡಿದ ಮಂಥರೆ, ಮಾತೆ ಕೈಕೇಯಿಗೆ ಅಪಾರ ಪ್ರೀತಿ ರಾಮನೆಂದರೆ. ಆದರೂ ವರ ಕೇಳಿದಳು ರಾಜ ದಶರಥನಿಗೆ, ಪಟ್ಟಾಭಿಷೇಕ ಭರತನಿಗೆ, ವನವಾಸ ರಾಮನಿಗೆ. ಸೀತಾರಾಮ ಲಕ್ಷ್ಮಣರು ಪ್ರಯಾಣ ಬೆಳೆಸಿದರು ಪಂಚವಟಿಗೆ. ಸೀತಾಮಾತೆ ಸುವರ್ಣ ಜಿಂಕೆ ಬೇಕೆಂದು ಕೇಳಿದಳು ರಾಮನಿಗೆ. ರಾವಣ ಅಪಹರಿಸಿದ ಸೀತೆಯನ್ನು ಲಂಕೆಗೆ, ವಿಷಯ ತಿಳಿಯಿತು ಜಟಾಯುವಿನಿಂದ ರಾಮನಿಗೆ. ರಾವಣ ಅಪಹರಿಸಿದ ಸೀತೆಯನ್ನು ಲಂಕೆಗೆ, ವಿಷಯ ತಿಳಿಯಿತು ಜಟಾಯುವಿನಿಂದ ಶ್ರೀರಾಮನಿಗೆ. ಸುಗ್ರೀವನ ಸ್ನೇಹವಾಯಿತು ರಾಮ ಲಕ್ಷ್ಮಣರಿಗೆ. ರಾಮನು ವಧಿಸಿದ ವಾಲಿಯನ್ನು ಮಾತುಕೊಟ್ಟಂತೆ ಸುಗ್ರೀವನಿಗೆ. ಯುದ್ಧವಾಯಿತು ರಾವಣ ರಾಮರಿಗೆ. ಸುಗ್ರೀವನ ಸ್ನೇಹ ಸಹಕಾರದಿಂದ ಯುದ್ಧದಲ್ಲಿ ಗೆಲುವಾಯಿತು ಶ್ರೀರಾಮಚಂದ್ರನಿಗೆ. ಸೀತಾದೇವಿ ಲಕ್ಷ್ಮಣ ಸುಗ್ರೀವ ಹನುಮಂತರೊಂದಿಗೆ ಶ್ರೀರಾಮಚಂದ್ರರು ಬಂದರು ಅಯೋಧ್ಯೆಗೆ. ಪಟ್ಟಾಭಿಷೇಕ ಮಾಡಿದರು ವಿಜೃಂಭಣೆಯಿಂದ ಶ್ರೀರಾಮಚಂದ್ರನಿಗೆ. ಶ್ರೀರಾಮಚಂದ್ರರು ಬಂದರು ಅಯೋಧ್ಯೆಗೆ, ಪಟ್ಟಾಭಿಷೇಕ ಮಾಡಿದರು ವಿಜೃಂಭಣೆಯಿಂದ ಶ್ರೀರಾಮಚಂದ್ರನಿಗೆ. ರಾಮನ ಕಥೆಯಾಯಿತು ರಾಮಾಯಣ. ರಾಮ ನಿನ್ನೊಲುಮೆಯಿಂದ ಪುನೀತವಾಗಲಿ ನಮ್ಮ ಜೀವನ. ರಾಮನ ಕಥೆಯಾಯಿತು ರಾಮಾಯಣ. ರಾಮ ನಿನ್ನೊಲುಮೆಯಿಂದ ಪುನೀತವಾಗಲಿ ನಮ್ಮ ಜೀವನ. ನನ್ನ ನಾಮಧೇಯ ರಂಜನ. ಅವಕಾಶಕ್ಕಾಗಿ ಆಲಿಸಿದ್ದಕ್ಕಾಗಿ ವಂದನ ಅಭಿವಂದನ. ಜೈ ಶ್ರೀರಾಮ್.